ನಮಸ್ಕಾರಿಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಮ್ಮ ರೆಸಿಪಿ ಐತೆ ನೋಡ್ರಿ. ಏನಪ್ಪ ಅಂದ್ರೆ ಕಡ್ಲಿ ತಪ್ಪಲು ಪಲ್ಯ ನೋಡ್ರಿ. ಅಂದ್ರೆ ಕಡ್ಲಿ ಕಾಳು ತಿಂತಿರ್ಲ, ಅದು ತಪ್ಪಲು ಪಲ್ಯ ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಇದನ್ನು ಎಲ್ಲರೂ ಮಾಡಿ ತಿಂತಾರೋ. ನಮ್ಮ ಕಡೆ ಅಂತ ಇದು ಪೂರ್ತಿ ಗೊತ್ತೈತಿ. ಇದು ಗೊತ್ತಿಲ್ಲದ ಮಂದಿಗೆ ಇದು ಕಡ್ಲಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳಿ ಆ ರೆಸಿಪಿನ ತೊಗೊಂಡು ಬಂದೇನೆ ನೋಡ್ರಿ. ಈ ರೆಸಿಪಿ ನೀವೇನಾದರೂ ಪೂರ್ತಿ ನೋಡ್ರಿ ಅಂದ್ರೆ ನೀವು ಈ ಥರ ಕಡ್ಲಿ ಪಲ್ಯ ಆರಾಮ್ಸೆ ಮಾಡ್ಕೋಬೋದು ನೋಡ್ರಿ. ಬರ್ರಿ, ಇವಾಗ ನಾನು ಏನು ಮಾಡತ್ತೇನೆ ಅಂದ್ರೆ ನನ್ನ ಮಕ್ಕಳಿಗೆ ಬೆಳಗ್ಗೆ ಬೆಳಗ್ಗೆನ ಮೊದಲು ಖಾಲಿ ಹೊಟ್ಟೆ ಒಳಗೆ ಯಾವಾಗಲೂ ದಿನಾಲೂ ಬಿಟ್ರೂಟು ಗಜ್ಜರಿ ಕೊಟ್ಟ ಕೊಡ್ತಿರ್ತಾನೋ, ಅದನ್ನ ಈಗ ಮೊದಲು ಅವ್ರಿಗೆ ಹೆಚ್ಚಿ ಕೊಡ್ತೇನೆ. ಆಮೇಲೆ ನಾನು ಮತ್ತು ಇದು ಬಿಟ್ರೂಟು ಗಜ್ಜರಿ ಮತ್ತು ಸೌತೆಕಾಯಿ ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಊಟಕ್ಕೆ ಮಧ್ಯಾಹ್ನ ಊಟಕ್ಕೆ ಒಂದು ಕೋಸಂಬರಿ ದಿನ ಒಂದು ಯಾವುದಾದ್ರೂ ಒಂದು ಐಟಮ್ ಹಾಕಿ ಒಟ್ಟು ಕೋಸಂಬರಿ ಮಾಡ್ತಿರ್ತೇನೆ. ಇಲ್ಲಪ್ಪ ಅಂದ್ರೆ ಎಲ್ಲನೂ ಹಾಕಿ ಆದರೂ ಕೋಸಂಬರಿ ಮಾಡ್ತಿರ್ತಾನೆ ನೋಡ್ರಿ. ನೀವು ಯಾವ ಕೋಸಂಬರಿ ಮಾಡ್ತೀರ ಅಂತ ಹೇಳಿ ನಮ್ಮ ಜೊತೆ ನೀವು ಕಮೆಂಟ್ ಮಾಡಿ ಶೇರ್ ಮಾಡ್ಕೋಬೋದು. ಈ ರೀತಿ ಸಣ್ಣ ಸಣ್ಣ ಗಜ್ಜರಿ ಮತ್ತು ಬೀಟ್ರೂಟ್ ಹೆಚ್ಚಿ ಮಕ್ಕಳಿಗೆ ತಿನ್ನಾಕ ಕೊಟ್ಟು ಬಿಡ್ತಾನೆ ನೋಡ್ರಿ. ಬರ್ರಿ, ಇವಾಗ ನಾನು ಕಡ್ಲೆ ಪಲ್ಯಕ್ಕೆ ಈಗ ಬೆಳ್ಳುಳ್ಳಿ ಕುಟ್ಕೋತೇನೆ ನೋಡ್ರಿ. ಅವನ್ನ ಬೆಳ್ಳುಳ್ಳಿ ಜಜ್ಜಿ ಇಟ್ಕೋಬೇಕು. ಮತ್ತು ಉಳ್ಳಾಗಡ್ಡಿ ಅದು ಏನೂ ಇರಂಗಿಲ್ಲ ನೋಡ್ರಿ ಇದಕ್ಕೆ ಒಗ್ಗರ್ಣಿಗೆ. ಬರೇ ಬೆಳ್ಳುಳ್ಳಿ ಒಳಗೆ ಒಗ್ಗರ್ಣೆ ಕೊಡೋದಿರ್ತೈತಿ. ಅದನ್ನು ಕೊಡೋದು ಹೆಂಗೆ ಏನ ಮತ್ತು ಅದನ್ನು ನೀರಾಗ ತೊಳೆದ ಮೇಲೆ ಮತ್ತು ನೀರು ಆಗತೈತಲ್ಲ ಉಳಿದ ತಪ್ಪಲು ಪಲ್ಯ, ಆ ರೀತಿನೂ ಆಗಬಾರ್ದಪ್ಪ ಅಂದ್ರೆ ಅದನ್ನು ಹೆಂಗೆ ಮಾಡ್ಬೇಕು ಅನ್ನೋದು ಇವಾಗ ನಾನು ನಿಮ್ಗೆ ಹೇಳ್ತೇನೆ ನೋಡ್ರಿ. ಮತ್ತು ಇನ್ನೊಂದು ಕಡ್ಲಿ ಪಲ್ಯ ಏನು ಮಾಡ್ಬೇಕಂದ್ರೆ ರೀ, ಅದ್ರೊಳಗೆ ಕೀಡಿಗಳು ಇರ್ತಾವೆ. ಅವನ್ನ ಹೆಂಗೆ ಸ್ವಚ್ಛ ಮಾಡ್ಬೇಕಪ್ಪ ಅಂದ್ರೆ ಒಂದು ಜೋಳದ ಹಿಟ್ಟು ಹಚ್ಚಿ ನೀವು ಒಂದು ಪೇಪರ್ ಹಾಸಬೇಕು. ಜೋಳದ ಹಿಟ್ಟು ಒಂದು ಸ್ವಲ್ಪ ಉಪ್ಪು ಹಚ್ಚಿ ಅದನ್ನು ಈ ಥರ ಜಾಡಿಸಿ ಜಾಡಿಸಿ ತೆಗೆದ್ರಿ ಅಂದ್ರೆ ಆ ಕೀಡೆಗಳ ತಳಗ ಉದುರ್ತಾವೆ. ಇಲ್ಲಪ್ಪ ಅಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ನಾವು ಅದನ್ನು ಕಡ್ಲಿ ಪಲ್ಯ ವಾಸನೆ ನೋಡಿ ಜಾಡಿಸ್ತು ಅಂದ್ರೆ ಅದು ನಮ್ಮ ಉಸಿರು ಬಡಿತಂದ್ರೆ ಆ ಕೀಡಿ ಅದ್ರೊಳಗೆ ಪಲ್ಯ ಒಳಗೆ ಉಳಿಯಂಗಿಲ್ಲ ನೋಡ್ರಿ. ಅದೇ ಏನೈತೋ ಗೊತ್ತಿಲ್ಲ, ಒಟ್ಟು ನಮ್ಮ ಉಸಿರು ಏನಾರ ಅದಕ್ಕೆ ಬಡಿತಂದ್ರೆ ಅದೇನಾಗಿಬಿಡ್ತೈತಿ, ಕೀಡಿ ಪಟ್ನ ನಾವು ಹಿಂಗೆ ಜಾಡ್ಸೋದಕ್ಕಂದ್ರೆ ಹಾಳಿ ಒಳಗೆ ಬಿದ್ದು ಬಿಡ್ತೈತಿ. ಈಗ ಇದನ್ನೆಲ್ಲ ನಮ್ಮ ಅವ್ವ ಬರ್ಬೇಕಾರೆ ಊರಿಂದ ತೊಗೊಂಡು ಬಂದಿಳು, ಹಾಗೆಲ್ಲ ಸ್ವಚ್ಛ ಮಾಡೇ ಕೊಟ್ಟಿದ್ಲು. ಇವಾಗ ಏನೈತ್ರಲ್ಲ ಅದನ್ನೆಲ್ಲ ನೀಟಂಗೆ ತೊಳ್ದೇನೆ. ತೊಳೆದಾದ್ಮೇಲೆ ಒಂದು ಹನಿನೂ ನೀರು ಇರ್ಲಾರ್ದಂಗೆ ಈ ಥರ ಹಿಂಡಿ ನೀರು ತೆಗಿಬೇಕು ನೋಡ್ರಿ. ಹಂಗೆ ಹಿಂಡಿ ಹಿಂಡಿ ನೀರು ತೆಗೆದ್ರಿ ಅಂದ್ರೆ ನೀವು ಪಲ್ಯ ಮತ್ತು ಒಣ ದನ ಇದ್ದವ್ರ ಗತೆ ಆಗ್ತೈತಿ. ಹಾಗಾಗಿ ನೀರು ಜಾಸ್ತಿ ಜಾಸ್ತಿ ಏನು ನೀರು ಬಿಡಂಗಿಲ್ಲ ಪಲ್ಯಕ್ಕೆ. ಇವಾಗ ಏನೈತ್ರಲ್ಲ ಎಣ್ಣೆ ಹಾಕಿ ಒಗ್ಗರ್ಣೆ ಕೊಡೋದು ನೋಡ್ರಿ. ಎಣ್ಣೆ ಒಂದೇ ಸ್ಪೂನ್ ಸಾಕ, ಯಾಕಂದ್ರೆ ಅದು ಪಲ್ಯ ಸ್ವಲ್ಪ ಐತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ಈ ಕಡ್ಲೆ ಪಲ್ಯ ಮಾಡ್ತಾರೆ ನೋಡ್ರಿ. ಸಾಸ್ವೆ ಜೀರಿಗೆ ಹಾಕಿ ಒಗ್ಗರಣೆ ಕೊಡ್ರಿ, ಇದ್ರ ಟೇಸ್ಟ ಬೇರೆ ಬರ್ತಿರ್ತೈತೆ ಪಲ್ಯದ್ದು. ಯಾಕಂದ್ರೆ ನಾವು ತಪ್ಪಲು ಪಲ್ಯಗೆ ಆದಷ್ಟು ಹಾಕಂಗಿಲ್ಲ. ಇದು ಒಣ ಕಡ್ಲಿ ಪಲ್ಯದ ಒಗ್ಗರಣೆನ ನಾ ಅದಕ್ಕಾಗಿ ಇದಕ್ಕೆ ಸಾಸ್ವೆ ಜೀರಿಗೆ ಹಾಕಿದ್ವು ಅಂದ್ರೆ ಸಖತ್ತಂದ್ರೆ ಸಖತ್ತಾಗಿರ್ತೈತೆ ನೋಡ್ರಿ.
ಸಾಸ್ವೆ ಜೀರಿಗೆ ಚಟಾಪಟ ಚಟಾಪಟ ಅನ್ನಬೇಕು. ಅವಾಗ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಈ ಕಡ್ಲೆ ಪಲ್ಯನೂ ಹಾಕಿ ತಿರ್ವಾಡಬೇಕು. ಆದ್ರೇನ ಒಂದು ಹನಿನೂ ನೀರು ಇದಕ್ಕೆ ಸೇರಿಸ್ಬಾರ್ದ್ರಿ. ನಾ ಹೇಳ್ರಲ್ಲ, ಕಡ್ಲೆ ಪಲ್ಯಕ್ಕೆ ಕೀಡಿಗಳಿರ್ತಾವೆ, ಆ ಥರ ಎರಡು ಥರ, ಒಂದು ಹಿಟ್ಟು ಹಚ್ಚಾರ ಜಾಡಿಸ್ರಿ, ಇಲ್ಪ ಅಂದ್ರೆ ವಾಸನೆ ನೋಡಿ ನೋಡಿ ಅದನ್ನು ಈ ಥರ ಪೇಪರ್ ಹಾಸಿ ಜಾಡಿಸ್ರ ಅದ್ರೊಳಗಿನ ಕೀಡಿಗಳು ಉದುರ್ತಾವೆ ನೋಡ್ರಿ. ಯಾವುದೂ ಆಗ್ಲಿಲ್ಲಪ್ಪ ಅಂದ್ರೆ ಉಪ್ಪಿನ ನೀರಾಗ ಒಂದು ಬಿಟ್ಟು ಎರಡು ಸತ ತೊಳೀರಿ. ತೊಳೆದು ಏನು ಮಾಡಿರಿ, ರಿಕ್ಕಂಗೆ ಹಿಂಡ್ರಿ, ಒಂದು ಹನಿನೂ ನೀರು ಉಳಿಬಾರ್ದು, ಮತ್ತು ಅದು ಪಲ್ಯ ಉದುರು ಉದುರು ಆಗಿರ್ಬೇಕು. ಆ ಥರ ಹಿಂಡಿ ಇದಕ್ಕೆ ಏನು ಮಾಡ್ಬೇಕಂದ್ರೆ ಒಗ್ಗರ್ಣೆ ಕೊಡ್ಬೇಕು. ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ ಹೆಚ್ಚಾದರೂ ಹಾಕೋಬೋದು ನೀವು, ಇಲ್ಪ ಅಂದ್ರೆ ಕುಟ್ಟಾದರೂ ಹಾಕೋಬೋದು. ನೀರು ಇರ್ಲಾರ್ದಂಗೆ ಹಿಂಡಿ ಈ ಥರ ಹಾಕಿದ ತಿಳಿರಿ, ಕಡ್ಲೆ ಪಲ್ಯ ನೀರ ಬಿಟ್ಕೊಳಂಗಿಲ್ಲ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು. ನೀವು ಬೆಳ್ಳುಳ್ಳಿ ಕುಟ್ಟುವಾಗನ ಒಂದು ಮೆಣಸಿನ್ಕಾಯಿ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಕುಟ್ಟಿ ಹಾಕ್ಕೋಬೋದು. ಇಲ್ಪ ಅಂದ್ರೆ ಸಪ್ರೇಟ್ ಸಪ್ರೇಟ್ ಕುಟ್ಟಿ ಆದರೂ ಹಾಕೋಬೋದು. ನೋಡ್ಬೋದು ನೀವು, ಈ ಥರ ಒಣಾವ್ದಾಗತೈತಿ. ಹಿಂಗೆ ಒಣಾವ್ದನ್ನು ತಾಳಿಸಿ ಪ್ಲೇಟ್ ಮುಚ್ಚಿ ಉಮ್ಗೊಳಾಕ್ ಬಿಟ್ಟು ಅಂದ್ರೆ ನಮ್ಮ ಕಡ್ಲೆ ಪಲ್ಯ ರೆಡಿ ಆಗತೈತಿ ನೋಡ್ರಿ. ನಮ್ಮ ಅಮ್ಮ ಬರ್ಬೇಕಾದ್ರೆ ತೊಗೊಂಡು ಬಂದಿದ್ದಳ್ರಿ ಒಂದಿಷ್ಟು ಕಾಯಿಪಲ್ಯ ಗೋಕಾಕದಿಂದ. ಈಗ ನೋಡ್ರಿ, ಈ ಥರ ಆದರೂ ನೀವು ಸಪ್ರೇಟ್ ಆದರೂ ಹಾಕ್ಕೋಬೋದು. ನಿಮಗೆ ಯಾವುದು ಥರ ಅನುಕೂಲ ಆಗ್ತೈತಲ್ಲ ಆ ಥರ ಹಾಕೋರಿ. ಬೆಳ್ಳುಳ್ಳಿ ಜೋಡಿ ಕುಟ್ಟ್ಯಾರ ಹಾಕೋರಿ, ಇಲ್ಪ ಅಂದ್ರೆ ಆಮೇಲೆ ಸಪ್ರೇಟ್ ಆದರೂ ಕುಟ್ಟಿ ಆದರೂ ಹಾಕೋರಿ. ಎರಡು ಆಪ್ಷನ್ ಹೇಳಿ. ಇಷ್ಟಾದ್ರೆ ಮುಗೀತು ನೋಡ್ರಿ. ಪಲ್ಯ ಎಲ್ಲ ಬೇಂದಿರ್ತೈತಿ, ಏನೂ ಹೊತ್ತಿರಂಗಿಲ್ಲ. ಈಗ ಏನು ಮಾಡೋದು, ಪ್ಲೇಟ್ ಮುಚ್ಚಿ ಮತ್ತೊಂದು ಸ್ವಲ್ಪ ಇಡೋದು, ಊಟದ ಟೈಮ್ ತನಕ ಉಮ್ಗೊಳ್ತೈತಿ ನೋಡ್ರಿ. ಇಷ್ಟಾದ್ರೆ ನಮ್ಮ ಕಡ್ಲೆ ಪಲ್ಯ ರೆಡಿ. ನೀವು ಎಷ್ಟು ಕಡ್ಲೆ ಪಲ್ಯ ತೊಳೆದು ಮಾಡಿರೋ ಅದು ಸ್ವಲ್ಪನ ಆಗ್ತೈತೆ ನೋಡ್ರಿ. ಅದಕ್ಕೆ ನೀವು ಮಾಡುವಾಗನ ಸ್ವಲ್ಪ ಜಾಸ್ತಿನ ಮಾಡಬೇಕು. ಅಂದ್ರೆ ಏನಾಗಿಬಿಡ್ತೈತೆ ರೀ, ಪ್ಯಾಟ್ಯಾಗ ನಮಗೆ ಇವನ್ನ ಗುಂಪಿಗಳು ಮಾಡಿರ್ತಾರೋ ಆ ಗುಂಪಿಗಳ ತೊಗೊಂಡು ಬರಬೇಕು. ತೊಗೊಂಡು ಬಂದಾಗ ಇಷ್ಟ ಬರ್ತೈತಿ. ಮತ್ತು ಅದ್ರ ಜೊತೆಗೇನ ಹಾಗಲಕಾಯಿ ಪಲ್ಯನ, ಹಾಗಲಕಾಯಿ ಪಲ್ಯ ರೆಸಿಪಿ ಅಂತ ಎರಡು ಥರ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ನೀವು ಯಾವುದಾದ್ರೂ ಒಂದನ್ನು ಟ್ರೈ ಮಾಡ್ಬೋದು. ಹಾಗಲಕಾಯಿ ಪಲ್ಯ ಅಂತ ಸಖತ್ತಾಗಿರ್ತೈತಿ. ಇವತ್ತು ಎಲ್ಲರೂ ಊರಿಂದ ಬಂದಾರು, ನಮ್ಮ ಅಕ್ಕ, ನಮ್ಮ ತಂಗಿ ಎಲ್ಲರೂ ಬಂದಾರು, ಅಟ್ರು ಕೂಡೇವೆ ನಾನು. ಈಗ ನಮ್ಮ ಅಡುಗೆ ಪಲ್ಯ ನೋಡ್ಬೋದು, ಜಾಸ್ತಿ ಜಾಸ್ತಿ ಐತಿ. ಹೀಗಾಗಿ ರೆಸಿಪಿಗಳ ಮಾಡೋಕೆ ಟೈಮ್ ಸಿಗತ್ತಿಲ್ಲ. ಹೀಗಾಗಿ ಏನು ಮಾಡೇನಿ ಅಂದ್ರೆ ಅದ್ರೊಳಗನ ಸ್ವಲ್ಪ ಆಯಾ ಆಯಾ ಒಂದೀಟು ಅಡುಗೆಗಳ ರೆಸಿಪಿಗಳ ಸೇರಿಸಿ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೇನೆ ನೋಡ್ರಿ. ಇವಾಗ ಏನೈತಲ್ಲ, ಊಟಕ್ಕೆ ಸಾರು ಒಗ್ಗರ್ಣೆ ಕೊಟ್ಕೋತೇನೆ. ಹಿಂಗೆ ಒಟ್ಟು ಒಂದೊಂದು ಒಂದೊಂದು ರೆಸಿಪಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೇನೆ. ನೀವು ಅದಕ್ಕಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡೋದಂತ ಮರಿಬ್ಯಾಡ್ರಿ. ಮತ್ತು ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ.
ನೀವು ಯಾವ ಥರ ಕಡ್ಲಿ ಪಲ್ಯ ಮಾಡ್ತೀರಂತ ಹೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಅದನ್ನು ಒಮ್ಮೆ ಟ್ರೈ ಮಾಡ್ತೀನಿ. ಬರ್ರಿ, ಅಂತೂ ಇಂತೂ ಕಡ್ಲಿ ಪಲ್ಯ ನೋಡ್ರಿ, ಅದು ಅಷ್ಟ್ರಿಗೆ ನಾನು ಸ್ವಲ್ಪ ಸ್ವಲ್ಪ ಬಂದೈತಿ. ಚೌಳಿಕಾಯಿ ಪಲ್ಯ ಮಾಡೇನಿ, ಕೋಸಂಬರಿ ರೆಡಿ ಐತಿ, ಹಾಗಲಕಾಯಿ ಪಲ್ಯ, ಉಪ್ಪಿನಕಾಯಿ. ಊಟ ಮಾಡೋನು ಬರ್ರಿ. ಕಡ್ಲಿ ಪಲ್ಯ ಹಿಂಗಾಗಿತ್ತಲ್ರಿ, ಮಸ್ತ್ ಅಂದ್ರೆ ಯಾವ ತಪ್ಪಲು ಪಲ್ಯನೂ ಅದ್ರ ಮುಂದೆ ನಾ ಫಸ್ಟ್ ಜೀವನದಾಗ ಫಸ್ಟ್ ತಿಂದದ್ದು. ಭಾರಿ ಅಂದ್ರೆ ಭಾರಿ ಆಗಿತ್ತು, ಸಖತ್ ರೆಸಿಪಿ ಆಗಿತ್ತು. ನೀವು ಟ್ರೈ ಮಾಡಿ ನಮಗೆ ಹೆಂಗಾಗೈತೆ ಅಂತ ತಿಳಿಸ್ರಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದ.